ಪೂರ್ವದಲ್ಲಿ ಶಾರದೆಯು ನೀನೆ, ಮಾರಾರಿಗೆ ರತಿಯಾದ ನೀನೆ, ಏರಿ ಏರಿ ಬರುವ ದೈತ್ಯನ ಹಾರಿಸಿದೆ ನೀನೆ, ನಾರಿ ಜಾರಿಯಾದ ನೀನೆ, ಧೀರ ಶೂರಳು ನೀನೆ, ಊರು ಕೇರಿ ಹೊಕ್ಕು ತಿರುಗುವ ಮಾರಿಯು ನೀನೆ, ಮುಕ್ತಿದಾಯಕಳಾದಿ ನೀನೆ, ಶಕ್ತಿ ಶಾಂಭವಿಯಾದೆ ನೀನೆ, ಭಕ್ತ ಮಹೇಶ್ವರನ ಮಾಡಿದ ಯುಕ್ತಯು ನೀನೆ, ರಕ್ತ ಬೀಜ ಸಂಹಾರ ಮಾಡಿದೆ ನೀನೆ, ಲೆಕ್ಕವಿಲ್ಲದ ಮಕ್ಕಳಡೆದ ವಿರಕ್ತಳು ನೀನೆ, ಹುಟ್ಟಿಸಿದಿ ಜಗವನು ನೀನೆ, ಸೃಷ್ಟಿಗಧಿಪತಿಯಾದ ನೀನೆ, ಮುಟ್ಟು ಚಟ್ಟವನು ಮಾಡಿ ನಿಲ್ಲಿಸಿದ ದಿಟ್ಟಳು ನೀನೆ, ನಟ್ಟ ನಡುವೆಯಾದ ಮೂರವ ಗುಟ್ಟು ತೋರುವ ತುಟ್ಟ ತುದಿಯಲ್ಲಿ ನಿಷ್ಪರರಾದವರಿಗೆ ಒಲಿದ ಶ್ರೇಷ್ಠಳು ನೀನೆ, ಷೋಡಶದಿ ಕವಲ್ ಮುರಿದು ಮಾಡಿದಲೆ ಮಂತ್ರಪಿಂಡವನಿ ಮೂಢರರಿಯರು ನಿಮ್ಮ ಒಲುಮೆಯ ಕೋಡಿತನದಿಂದ ಗೂಡಿನೊಳಗಾತಂದ ಪ್ರಣಮವ ಪ್ರಚಂಡರಾದರು ಮುಸುಂಧಿ ನಿನ್ನಗಲಿ, ಮುಸುಂದಿ ನಿನ್ನಗಲಿ. ನಿನ್ನ ಕರಕಮಲದಲ್ಲಿ ಪುಟ್ಟಿದರೆಲ್ಲ ಮನಮುನಿ ಸಿದ್ಧ.